Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಸಿದ್ಧಾರ್ಥ್ ಬ್ಯಾಂಕಿಗೆ ಹೋಗಲು, ಜಾಹ್ನವಿ ತನ್ನ ಆಫೀಸ್ಗೆ ಹೋಗಲು ತಯಾರಾಗಿದ್ದಳು. ಹರೀಶ್ ಮತ್ತು ಭಾಗ್ಯರವರ ಜೊತೆ ತಿಂಡಿ ತಿನ್ನಲು ಕುಳಿತಾಗ ಶುರುವಾದವು ಮಾತುಗಳು. ಇವರಿಬ್ಬರೂ ಈಗ ತಮ್ಮ ಮನೆಗೆ ಹೋಗುವವರಿದ್ದರಲ್ಲ, ಅದೇ ಬೇಸರ ಭಾಗ್ಯರವರಿಗೆ. ಈಗ ನೀವಿಬ್ಬರೂ ಹೋದರೆ ಮನೆ ಖಾಲಿ ಖಾಲಿ ಅನಿಸುತ್ತೆ, ನನಗೆ ತುಂಬ ಬೇಜಾರಾಗುತ್ತೆ ಎಂದರು ಸಪ್ಪೆ ಮುಖ ಹೊತ್ತು. ಮಮ್ಮ, ನಾನು ಬರ್ತಾನೆ ಇರ್ತೀನಲ್ಲ, ಸಿದ್ದುನ ನೋಡಬೇಕು ಅನಿಸಿದ್ರೆ ಹೇಳು, ಕರ್ಕೊಂಡು ಬರ್ತೀನಿ ಎಂದಳು ಜಾಹ್ನವಿ ತಿಂಡಿ ತಿನ್ನುತ್ತಾ. ನೋಡಬೇಕು ಅನಿಸಿದ್ರೆ ಅಷ್ಟೇ ಬರ್ತೀಯಾ ಸಿದ್ದು ನೀನು ನಮ್ಮ ಮನೆಗೆ? ಕೇಳಿದರು ಹರೀಶ್ ಅವನನ್ನು. ಹಾಗೇನಿಲ್ಲ ಮಾವ, ಇದು ನನ್ನ ಮನೆಯೇ ಅಲ್ವಾ, ಬರ್ತೀನಿ ಎಂದನವ ಪ್ರೀತಿಯಿಂದ. ನಿನ್ನ ಮನೆ ಅಂತ ಮಾತಿಗೆ ಹೇಳ್ತೀಯ ನೀನು ಅಷ್ಟೇ ಎಂದರು ಅವನ ಸ್ವಾಭಿಮಾನ ಗೊತ್ತಿದ್ದರಿಂದ. ಅವ ಮಾತನಾಡದೆ ಮುಗುಳ್ನಕ್ಕನಷ್ಟೇ. ಸಿದ್ದು, ಇವಳು ನಿನ್ನ ಜೀವ ತಿಂತಾಳೆ, ಹಾಗಂತ ನೀನು ಅವಳಿಗೆ ಜಾಸ್ತಿ ಸಲುಗೆ ಕೊಡಬೇಡ, ಅವಳು ಹೇಳೋ ಹಾಗೆ ಕುಣಿಯೋದಕ್ಕೂ ಹೋಗಬೇಡ, ಸ್ವಲ್ಪ ಭಯ ಇರಲಿ ಅವಳಿಗೆ ಎಂದರು ಭಾಗ್ಯ ಮಗಳತ್ತ ನೋಡುತ್ತಾ. ತಕ್ಷಣ ಅವರನ್ನು ದಿಟ್ಟಿಸಿದಳು ಜಾಹ್ನವಿ. ಮಗಳಿಗೆ ಬೆಳಗ್ಗೆ ಎದ್ದಾಗಿನಿಂದ ಬುದ್ಧಿ ಹೇಳುತ್ತಿದ್ದರವರು. ಅವನನ್ನು ಗೋಳಾಡುವಳೆಂಬ ಭಾವ ಅವರಿಗೆ. ಮಮ್ಮ, ನೀನು ಹೀಗೆಲ್ಲ ಹೇಳ್ತಿದ್ರೆ ನಾನು ಮನೆಗೆ ಬರೋದಿಲ್ಲ ಅಷ್ಟೇ, ಬೆಳಗ್ಗೆಯಿಂದ ಹೇಳಿದ್ದನ್ನೇ ಹೇಳ್ತಿದ್ಯಾ ನೀನು ಎಂದವಳು ಸಿದ್ದುನತ್ತ ನೋಡುತ್ತಾ. ಸಿದ್ದು ನನ್ನ ಜೊತೆ ಯಾವತ್ತೂ ಜಗಳ ಮಾಡೋದಿಲ್ಲ, ಅವನು ನನ್ನ ಜೊತೆ ಅಷ್ಟೇ ಅಲ್ಲ, ಯಾರ ಜೊತೆನೂ ಜಗಳ ಮಾಡೋದಿಲ್ಲ, ಅವನ ಗುಣ ನನಗೆ ಚೆನ್ನಾಗಿ ಗೊತ್ತು ಎಂದಳು ನಗುವಿನೊಂದಿಗೆ. ಅವನು ಜಗಳ ಮಾಡೋದಿಲ್ಲ, ಅವನು ಏನು ಅಂತ ನಮಗೂ ಗೊತ್ತು, ಅದಕ್ಕೆ ಅವನಿಗೆ ಹೇಳ್ತಿದ್ದೀನಿ, ನೀನು ಅವನನ್ನು ತುಂಬ ಕಾಡ್ತೀಯ ಜಾನು, ಪ್ರೀತಿಯಿಂದ ನೋಡ್ಕೊ ಅಂತ ಹೇಳಿದೆ ಅಷ್ಟೇ ಎಂದಾಗ ಸಿದ್ದು ಅವರತ್ತ ಒಮ್ಮೆ ನೋಡಿ ನೋಟ ಬದಲಿಸಿದ. ಪ್ರೀತಿ ಎಂಬ ಪದ ಬಂದಿತಲ್ಲ. ಹಾಂ, ನಾನು ಅವನನ್ನು ಚೆನ್ನಾಗಿ ನೋಡ್ಕೋತೀನಿ, ನನಗಿಂತ ಚೆನ್ನಾಗಿ ಅವನು ನನ್ನನ್ನು ನೋಡ್ಕೋತಾನೆ ಎಂದಳು ಕೈ ತೊಳೆದು. ಇಬ್ಬರೂ ಹೇಗೋ ಖುಷಿಯಾಗಿರಿ ಸಾಕು, ಆದರೆ ಸಿದ್ದು ನೀನು ಒಂದ್ಸಾರಿ ಬೇರೆ ಮನೆಗೆ ಶಿಫ್ಟ್ ಆಗೋದ್ರ ಬಗ್ಗೆ ಯೋಚನೆ ಮಾಡು ಎಂದರು ಹರೀಶ್. ಹಾಂ ಮಾವ, ಮನೆಗೆ ಹೋದ ಮೇಲೆ ಮಾತಾಡ್ತೀನಿ ಇವತ್ತು ಎಂದವ ಯೋಚಿಸಿದ್ದ ಆ ವಿಷಯದ ಬಗ್ಗೆ. ನೀನು ಒಪ್ಕೊಳ್ಳೋದಾಗಿದ್ದರೆ ನಾವೇ ಒಂದು ಮನೆ ನೋಡ್ತಿದ್ವಿ. ಅವ ಬೇಡ ಎನ್ನುವನೆಂದು ಗೊತ್ತಿದ್ದರೂ ಮತ್ತೊಮ್ಮೆ ಪ್ರಯತ್ನಿಸಿದರು ಭಾಗ್ಯ. ಮಮ್ಮ, ಅವನ ಉತ್ತರ ನಿನಗೆ ಗೊತ್ತಿದೆ ಎಂದಳು ಜಾಹ್ನವಿ. ಬೇಡ ಅತ್ತೆ, ನಾನು ಬಾಡಿಗೆ ಮನೆಗೆ ಹೋಗೋದ್ರ ಬಗ್ಗೆ ಮಾತಾಡ್ತೀನಿ ಎಂದವ ಕೈ ತೊಳೆದು ಮೇಲೆದ್ದು. ಜಾಹ್ನವಿ, ನೀನು ಮಾವನ ಜೊತೆ ಆಫೀಸಿಗೆ ಹೋಗ್ತೀಯಾ ಅಲ್ವಾ ಎಂದು ಕೇಳಿದ.
ಹಾಂ, ಸಂಜೆ ಪಿಕ್ ಮಾಡು ನನ್ನನ್ನು ಎಂದಳು. ಸರಿ, ನಾನು ಹೋಗ್ಬರ್ತೀನಿ ಎನ್ನುತ್ತಾ ಅತ್ತೆ ಮಾವನಿಗೂ ಹೇಳಿ ಹೊರಟ. ಭಾಗ್ಯರವರು ಅವನಿಗೆಂದೇ ಮಧ್ಯಾಹ್ನ ಊಟಕ್ಕೆ ಡಬ್ಬಿ ಕಟ್ಟಿಕೊಟ್ಟರು. ಅವನ ಬೆನ್ನಲ್ಲೇ ಜಾಹ್ನವಿ, ಹರೀಶ್ರವರು ಆಫೀಸಿಗೆ ನಡೆದರು. ಮಧ್ಯಾಹ್ನ ಊಟದ ನಂತರ ಅವನಿಗೊಮ್ಮೆ ಕರೆ ಮಾಡಿ ಮಾತನಾಡಿದ್ದಳು ಜಾಹ್ನವಿ. ಅವನಿಗೂ ಈಗೀಗ ಅವಳ ರೂಢಿಯಾಗುತ್ತಿತ್ತು. ತನ್ನನ್ನು ಕಾಳಜಿ ಮಾಡುವ ಮನಸ್ಸಿಗೆ ನೋವುಂಟು ಮಾಡಲಾರ ಅವ. ಅದರಲ್ಲೂ ಜಾಹ್ನವಿ ಬದಲಾಗಿರುವ ರೀತಿ ಅವನಿಗೊಂದು ಅದ್ಭುತವೇ. ಸಂಜೆಯವರೆಗೂ ಬ್ಯಾಂಕಿನಲ್ಲಿ ಕೆಲಸ ಮುಗಿಸಿದವ ಜಾಹ್ನವಿಗೆ ಕರೆ ಮಾಡಿ ಹೇಳಿ ನೇರವಾಗಿ ಅವಳ ಆಫೀಸಿಗೆ ನಡೆದ. ಅವ ಬರುವುದನ್ನೇ ಕಾಯುತ್ತಿದ್ದ ಜಾಹ್ನವಿ 10 ನಿಮಿಷದಲ್ಲಿ ಕೆಲಸ ಮುಗಿಸಿ ಅವನ ಜೊತೆಗೆ ಮನೆಗೆ ಹೊರಟಳು. 2 ದಿನ ರಜೆ ಮುಗಿಸಿ ಮತ್ತೆ ಕೆಲಸ ಮಾಡಬೇಕು ಅಂದರೆ ಬೇಜಾರು ಅಲ್ವಾ ಸಿದ್ದು? ಯಾವಾಗ ಮನೆಗೆ ಹೋಗಿ ಆರಾಮಾಗಿ ಮಲಗ್ತೀನೋ ಅನಿಸುತ್ತೆ ನನಗೆ ಎಂದಳು ಅವನ ಹಿಂದೆ ಭುಜ ಹಿಡಿದು ಕುಳಿತಾಗ. ಹ್ಞೂ, ಸೋಮಾರಿಗಳಿಗೆ ಹಾಗೆ ಅನ್ಸೋದು ಎಂದವ ಛೇಡಿಸಿದ ಅವಳನ್ನು ತುಸು ನಕ್ಕು. ಅವನೊಂದೇ ಮಾತಿಗೆ ಮೂತಿ ಉಬ್ಬಿಸಿ ತನ್ನ ಮುಷ್ಟಿಯಿಂದ ಅವನ ಭುಜಕ್ಕೆ ಗುದ್ದಿದ ಜಾಹ್ನವಿ, ನಾನೇನು ಸೋಮಾರಿ ಅಲ್ಲ ಎಂದಳು. ಗೊತ್ತು ನನಗೂ ಎಂದ ಸಿದ್ದು ಚಂದದ ನಗುವಿನೊಂದಿಗೆ ಮನೆ ತಲುಪಿದ. ಅವರಿಬ್ಬರೂ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದರು ಶೋಭಾ. 2 ದಿನವಾಯಿತಲ್ಲ ಅವರು ಮನೆಗೆ ಬರದೆ. ಅದೊಂದು ಕಾರಣವಾಗಿತ್ತು ಅವರಿಗೆ ಜಗಳಕ್ಕಿಳಿಯಲು. ಮುಖವೂ ಉಬ್ಬಿತ್ತಾಗಲೇ. ಆ ಜೋಡಿಗೆ ಏನೇನು ಮಾತನಾಡಿ ಮನ ನೋಯಿಸಬೇಕೋ ಆ ಮಾತುಗಳನ್ನೆಲ್ಲ ಯೋಚಿಸಿ ಒಟ್ಟುಗೂಡಿಸಿ ಇಟ್ಟುಕೊಂಡಿದ್ದರಾಗಲೇ. ಇನ್ನೂ 2 ದಿನ ಅತ್ತೆ ಮಾವನ ಮನೆಯಲ್ಲೇ ಇದ್ದು ಬರಬೇಕಿತ್ತು ಸಿದ್ದು, ಇಷ್ಟು ಬೇಗ ಯಾಕೆ ಬರೋದಕ್ಕೆ ಹೋದೆ? ಅವ ಮನೆಯ ಒಳಗೆ ಕಾಲಿಡುತ್ತಿದ್ದಂತೆ ಎಂದು ಬಿಟ್ಟರು. ಅವರ ಅಣುಕು ಮಾತುಗಳ ಅರ್ಥ ಅವನಿಗೆ ಗೊತ್ತಿದ್ದದ್ದೇ. ಉತ್ತರಿಸದೆ ಕೋಣೆಗೆ ನಡೆದ ಸಿದ್ದು. ಜಾಹ್ನವಿ ಅವನ ಹಿಂದೆಯೇ ಹೆಜ್ಜೆ ಇಟ್ಟಾಗ, ಜಾಹ್ನವಿ, ನಿನ್ನ ಅತ್ತೆ ನಾನು. ಇಲ್ಲಿ ಮಾತಾಡ್ತಿದ್ರೂ ನೀನು ಹಾಗೇ ಹೋಗ್ತಿದೀಯಲ್ಲ, ಅವನು ಸುಮ್ಮನೆ ಹೋದ. ಯಾಕೆ ನನ್ನ ಮಾತು ಕೇಳಿಸೋದಿಲ್ವಾ ನಿಮಗೆ ಎಂದರು ಅವಳನ್ನು ತಡೆದು. ಅವರ ಮಾತಿಗೆ ನಿಂತ ಜಾಹ್ನವಿ, ಆಂಟಿ, ನಾವು ಏನೋ ತಪ್ಪು ಮಾಡಿದ್ದೀವಿ ಅನ್ನೋ ಥರ ಕೇಳ್ತಿದ್ದೀರಲ್ಲ ನೀವು. ನಾವು ನನ್ನ ತವ್ರ ಮನೆಯಲ್ಲೇ ಇರ್ತೀವಿ ಅಂತ ಮೊನ್ನೆ ಸಿದ್ದು ಫೋನಲ್ಲಿ ಹೇಳಿದ್ದಾನೆ. ಅಂಕಲ್ ಅಲ್ಲಿಗೆ ಬಂದಾಗ ಅವರಿಗೂ ಹೇಳಿದ್ದೀವಿ. ಅಷ್ಟಕ್ಕೂ ನಾವು ಬೇರೆ ಎಲ್ಲೋ ಹೋಗಿ ಇರಲಿಲ್ವಲ್ಲ. ಅದು ನನ್ನ ತವ್ರ ಮನೆ, ಸಿದ್ದುಗೆ ಮಾವನ ಮನೆ. ಅಲ್ಲಿ 2 ದಿನ ಇದ್ದರೆ ತಪ್ಪೇನು? ನೇರವಾಗಿ ಪ್ರಶ್ನಿಸಿದಾಗ ಮಾತೇ ಹೊರಡಲಿಲ್ಲ ಶೋಭಾರವರಿಗೆ. ಸಿದ್ದು ಬ್ಯಾಗ್ ಇಟ್ಟು ಕೋಣೆಯಿಂದ ಹೊರಬಂದ. ಜಾಹ್ನವಿ ಕೋಣೆಯ ಒಳನಡೆದಳು. ಸಿದ್ದು, ನಿನ್ನ ಹೆಂಡತಿಗೆ ತುಂಬ ಸಲುಗೆ ಕೊಡ್ತಿದೀಯ ನೀನು. ನೋಡು ನನಗೆ ಹೇಗೆಲ್ಲ ಮಾತಾಡ್ತಾಳೆ ತುಸು ಸಣ್ಣ ಧ್ವನಿಯಲ್ಲೇ ಹೇಳಿದರು. ಚಿಕ್ಕಮ್ಮ, ನಾವು ಮಾವನ ಮನೆಯಲ್ಲೇ ಇದ್ದು ಬಂದಿದ್ದಾಗಿದೆ. ಈಗ ಅದರ ಬಗ್ಗೆ ಮಾತು ಬೇಡ ಎಂದವ ಅಂಬಿಕಾಳತ್ತ ನೋಡಿ, ಟೀ ಮಾಡು ಎಂದ. ಅವಳು ಎದ್ದು ಅಡುಗೆ ಮನೆಗೆ ನಡೆದಳು.
ಹೌದು ಬಿಡು, ನನ್ನ ಮಾತಿಗೆ ಬೆಲೆ ಎಲ್ಲಿದೆ ಗೊಣಗಿದರು. ಜಾಹ್ನವಿ 10 ನಿಮಿಷದಲ್ಲಿ ಬಟ್ಟೆ ಬದಲಿಸಿ ಬಂದಳು. ಅಂಬಿಕಾ ಟೀ ಕುದಿಸಿ ತಂದಳು ಎಲ್ಲರಿಗೆಂದು. ಅದೇ ಸಮಯಕ್ಕೆ ವಾಸುರವರು ಬಂದರು. ಎಲ್ಲರೂ ಒಟ್ಟಿಗೆ ಕುಳಿತು ಟೀ ಕುಡಿದು ಮುಗಿಸಿದಾಗ ಸಿದ್ದು ಇದೇ ಒಳ್ಳೆಯ ಸಮಯ ಎಂದುಕೊಂಡು ಬಾಡಿಗೆ ಮನೆಗೆ ಹೋಗುವುದರ ಬಗ್ಗೆ ಮಾತೆತ್ತಿದ. ಅಪ್ಪ, ಚಿಕ್ಕಮ್ಮ, ನಾನು ಒಂದು ವಿಷಯ ಹೇಳಬೇಕಿತ್ತು ಅವನೆಂದಾಗ ಶೋಭಾರ ಕಿವಿ ನಿಮಿರಿದವು. ಬುದ್ಧಿ ಚುರುಕಾಯಿತು ಯಾವ ವಿಷಯ ಇರಬಹುದೆಂದು ಯೋಚಿಸುತ್ತಾ. ಹೇಳು ಸಿದ್ದು ಎಂದರು ವಾಸು. ನಿಮಗೆ ಗೊತ್ತಿಲ್ಲದೆ ಇರೋದೇನಲ್ಲ ಅಪ್ಪ, ನಾವೆಲ್ಲ ಈ ಮನೆಯಿಂದ ಬೇರೆ ಮನೆಗೆ ಶಿಫ್ಟ್ ಆಗೋಣ ಅಂತ ಎಂದವ ಬಿಡಿಸಿ ಹೇಳಲಿಲ್ಲ. ಕಾರಣ ಎಲ್ಲರಿಗೂ ಗೊತ್ತಿದ್ದದ್ದೇ ಅಲ್ಲವೇ? ಯಾಕೆ, ಈಗ ಈ ಮನೆ ಏನಾಗಿದೆ? ಎಲ್ಲ ಗೊತ್ತಿದ್ದರೂ ಕೇಳಿದರು ಶೋಭಾ. ನೀವೇ ನೋಡ್ತಿದ್ದೀರಲ್ಲ ಚಿಕ್ಕಮ್ಮ, ಕೋಣೆ ಒಂದೇ ಇರೋದಕ್ಕೆ ಅಮಿತ್ ಸರಿಯಾಗಿ ಮನೆಗೆ ಬರ್ತಿಲ್ಲ. ಅಲ್ಲದೆ ಮನೆನೂ ಚಿಕ್ಕದಾಗಿದೆ. ಜಾಹ್ನವಿಗೂ ಹೊಂದ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ ಎಂದು ಅವ ಇನ್ನೂ ಮುಂದೆ ಮಾತನಾಡುವ ಮೊದಲೇ, ಈ ಮನೆ ಚಿಕ್ಕದಾಗಿದೆ ಅಂತ ಹೆಂಡತಿ ಬಂದ ಮೇಲೆ ಅರ್ಥ ಆಯ್ತಾ ನಿನಗೆ ಎಂದು ಜೋರು ಧ್ವನಿ ತೆಗೆದೇ ಬಿಟ್ಟರು. ಹಾಗಲ್ಲ ಚಿಕ್ಕಮ್ಮ ಎಂದು ಮಾತನಾಡಲು ಮುಂದಾದವನಿಗೆ ಮಾತನಾಡಲೂ ಬಿಡದೆ, ಏನು ಮಾತಾಡಬೇಡ ಸಿದ್ದು ನೀನು, ನನಗೆ ಎಲ್ಲ ಅರ್ಥ ಆಯಿತು. ಮಾವನ ಮನೆಯಲ್ಲಿ 2 ದಿನ ಇದ್ದು ಬರ್ತಿದ್ದಾಗೆ ಎಷ್ಟು ಬದಲಾಗಿದೆಯಾ, ನಿನ್ನ ಅತ್ತೆ ಮಾವ ಹೇಳಿ ಕಳಿಸಿದಾರಾ ಇದನ್ನೆಲ್ಲ? ರಾಗ ಎಳೆದೇ ಬಿಟ್ಟರು. ಇಲ್ಲ ಚಿಕ್ಕಮ್ಮ, ಆ ಥರ ಏನಿಲ್ಲ, ಅವರು ಹೇಳೋದಕ್ಕೂ ಮೊದಲು ನನ್ನ ಯೋಚನೆ ಆಗಿತ್ತು ಇದು ಎಂದ ಸಿದ್ದು. ಓ, ಹೆಂಡತಿ ಬಂದ ಮೇಲೆ ನಿನಗೆ ಬೇರೆ ಮನೆ ಮಾಡಬೇಕು ಅನ್ನಿಸ್ತು. ಸರಿ ಹೋಗಿ ಇಬ್ಬರು, ನಾನು ನನ್ನ ಗಂಡ ಮಕ್ಕಳು ಈ ಚಿಕ್ಕ ಮನೆಯಲ್ಲೇ ಇರ್ತೀವಿ ಎಂದರು ಅಳುವ ಸೋಗು ಮುಖದಲ್ಲಿ ಹೊದ್ದು. ನಾವಿಬ್ಬರೇ ಹೋಗ್ತೀವಿ ಅಂತ ನಾನು ಹೇಳ್ತಿಲ್ಲ ಚಿಕ್ಕಮ್ಮ, ಎಲ್ಲರೂ ಹೋಗೋಣ ಅಂತ ಹೇಳ್ತಿದ್ದೀನಿ ಎಂದನವ. ಶೋಭಾ, ಯಾಕೆ ಚಿಕ್ಕ ವಿಷಯನ ದೊಡ್ಡದು ಮಾಡ್ತಿದೀಯಾ? ಅವನಿಗೆ ನಾನೇ ಹೇಳಿದ್ದೀನಿ ನೀವಿಬ್ಬರೇ ಗಂಡ ಹೆಂಡತಿ ಹೋಗಿ ಅಂತ, ಆದರೆ ಅವನು ಎಲ್ಲರೂ ಹೋಗೋಣ ಅಂತಿದ್ದಾನೆ ಎಂದರು ವಾಸು. ಓ, ಇದರಲ್ಲಿ ನಿಮ್ಮ ಕೈವಾಡನೂ ಇದೆಯಾ? ಹೋಗೋದಾದರೆ ಅವರಿಬ್ಬರೇ ಹೋಗಲಿ ಬಿಡಿ, ನಾನು ನನ್ನ ಮನೆ ಬಿಟ್ಟು ಎಲ್ಲಿಗೂ ಬರೋದಿಲ್ಲ. ಅಷ್ಟಕ್ಕೂ ಇವಳಿಗೆ ಇಲ್ಲಿ ಏನು ತೊಂದರೆ ಆಗಿದೆ? ಇವಳು ಕೋಣೆ ಬೇಕು ಅಂತಿದ್ದಕ್ಕೆ ನನ್ನ ಮಗ ಕೋಣೆ ಬಿಟ್ಟುಕೊಟ್ಟು ಹೊರಗಡೆ ಮಲಗ್ತಿದ್ದಾನೆ. ನನ್ನ ಮಗಳು ಅವಳು ಕೇಳಿದ್ದನ್ನೆಲ್ಲ ಮಾಡ್ತಾಳೆ. ಇನ್ನೇನು ತೊಂದರೆ ಆಗಿದೆ ಇಲ್ಲಿ? ಜಾಹ್ನವಿಯನ್ನು ಕೋಪದಿಂದ ನೋಡುತ್ತಾ ಕೇಳಿದರು. ಆಂಟಿ, ನಾವಿಬ್ಬರೇ ಖುಷಿಯಾಗಿರಬೇಕು ಅಂತ ಈ ನಿರ್ಧಾರ ತಗೊಂಡಿಲ್ಲ. ಎಲ್ಲರೂ ಖುಷಿಯಾಗಿ ಒಟ್ಟಿಗೆ ಇರೋಣ ಅಂತ ಸಿದ್ದು ಈ ನಿರ್ಧಾರ ತಗೊಂಡಿರೋದು. ಅವನು ನನಗಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಬಗ್ಗೆ ಯೋಚನೆ ಮಾಡ್ತಾನೆ ಎಂದಳು ಜಾಹ್ನವಿ ಮೆತ್ತಗೆ.
ಹಾಂ, ನೋಡ್ತಿದ್ದೀನಲ್ಲ, ನಮ್ಮ ಬಗ್ಗೆ ಯೋಚನೆ ಮಾಡೋದಾಗಿದ್ರೆ ಹೀಗೆ ಬೇರೆ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿರಲಿಲ್ಲ. ಅವನ ಮಾತಿನ ಅರ್ಥ ಗೊತ್ತಿದ್ದರೂ ಬೇಕೆಂದೇ ಚುಚ್ಚಿ ಮಾತನಾಡಿದರು. ಅವನೊಬ್ಬನೇ ಹೋಗ್ತೀನಿ ಅಂತ ಹೇಳ್ತಿಲ್ವಲ್ಲ ಅವನು ಎಂದರು ವಾಸು. ಅಯ್ಯೋ, ನನಗೆ ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ಏನಿಲ್ಲ ರೀ. ಹೋಗೋದಾದರೆ ಅವನು ತನ್ನ ಹೆಂಡ್ತಿನ ಕರ್ಕೊಂಡು ಹೋಗಲಿ. ನಾನು ಈ ಮನೆ ಬಿಟ್ಟು ಎಲ್ಲಿಗೂ ಬರೋದಿಲ್ಲ. ನನ್ನ ಮಗ ಮಗಳು ಕೂಡ ಬರೋದಿಲ್ಲ ಎಂದರು ಅದೇ ತಮ್ಮ ನಿರ್ಧಾರ ಎಂಬಂತೆ. ಇನ್ನು ಅವರನ್ನೆಲ್ಲ ಬಿಟ್ಟು ಹೋಗುವನೇ ಸಿದ್ದು? ತನ್ನ ಚಿಕ್ಕಮ್ಮನನ್ನು ಬಿಟ್ಟಿರಲಾಗುವುದಿಲ್ಲವೆಂಬ ಪ್ರೀತಿಯೇನಿಲ್ಲ ಅವನಿಗೆ. ಅಂಬಿಕಾ ಮತ್ತು ಅಮಿತ್ ಭವಿಷ್ಯ ಚೆನ್ನಾಗಿರಲಿ, ತನ್ನ ತಂದೆಯ ಕಣ್ಮುಂದೆಯೇ ತಾನಿರಲಿ ಎಂಬ ಕಾರಣಕ್ಕೆ ಮತ್ತೆ ಅಲ್ಲಿಯೇ ಇರುವ ನಿರ್ಧಾರ ತೆಗೆದುಕೊಂಡ. ಇನ್ನು ಅವನ ವಿರುದ್ಧ ಹೋಗದ ಜಾಹ್ನವಿ ಏನೂ ಮಾತನಾಡದೆ ಉಳಿದಳು. ತನ್ನ ಯೋಚನೆ ಫಲಿಸಲಿಲ್ಲವೆಂದು ಮೇಲೆದ್ದ ಸಿದ್ದು ಕೋಣೆಯತ್ತ ಹೋಗಲು ಹೆಜ್ಜೆ ಇಡುವುದಕ್ಕೂ, ಹೌದು, ಅಷ್ಟಕ್ಕೂ ಬೇರೆ ಮನೆಗೆ ಹೋಗೋಣ ಅಂತಿದ್ರಲ್ಲ ನೀವು, ಯಾವ ಮನೆಗೆ? ಮತ್ತೆ ತಾವೇ ಮಾತು ಮುಂದುವರೆಸಿದರು ಶೋಭಾ. ಜಾಹ್ನವಿಯ ತಂದೆ ತಮಗೆಂದೇ ಮನೆ ಕೊಡುತ್ತಿರುವರೇನೋ ಎಂಬ ದುರಾಲೋಚನೆ ಮೂಡಿತು ಅವರ ತಲೆಯಲ್ಲಿ ತಕ್ಷಣ. ಬಾಡಿಗೆ ಮನೆಗೆ ಚಿಕ್ಕಮ್ಮ, ನೀವು ಒಪ್ಪಿದ್ರೆ ಇದಕ್ಕಿಂತ ದೊಡ್ಡದಿರೋ ಬಾಡಿಗೆ ಮನೆ ನೋಡ್ತೀನಿ ಎಂದ ಸಿದ್ದು ನಿಂತಲ್ಲಿಯೇ. ಬಾಡಿಗೆ ಮನೆ ಅಂದರೆ ತಿಂಗಳಿಗೆ 8-10 ಸಾವಿರ ಬಾಡಿಗೆ ಕಟ್ಟಬೇಕು ಎಂದು ನಿಮಿಷ ಯೋಚಿಸಿದವರಂತೆ ನಟಿಸಿ, ಬಾಡಿಗೆ ಮನೆ ಯಾಕೆ? ಜಾಹ್ನವಿ ತನ್ನ ಅಪ್ಪನಿಗೆ ಹೇಳಿ ಒಂದು ಹೊಸ ಮನೆ ಕೊಂಡುಕೊಳ್ಳಬಹುದಲ್ಲ ಎಂದು ತಮ್ಮ ಆಸೆ ಮುಂದಿಟ್ಟರು. ಜಾಹ್ನವಿ ಸಿದ್ಧಾರ್ಥನ ಮುಖ ನೋಡಿದಳು. ಇಲ್ಲ ಚಿಕ್ಕಮ್ಮ, ಅದು ಆಗದೇ ಇರೋ ಮಾತು. ಅತ್ತೆ ಮಾವ ಮನೆ ಕೊಡ್ತೀನಿ ಅಂತ ಆಗಲೇ ಹೇಳಿದ್ದಾರೆ, ಆದರೆ ನಾನೇ ಬೇಡ ಅಂತ ಹೇಳಿದ್ದೀನಿ ಎಂದ. ಏನು, ಅವರು ಮನೆ ಕೊಡ್ತೀನಿ ಅಂತ ಹೇಳಿದ್ರೂ ನೀನೇ ಬೇಡ ಅಂತ ಹೇಳಿದೀಯಾ, ಯಾಕೆ? ಎದ್ದು ನಿಂತು ಕೇಳಿದರು. ಯಾಕೆ ನಿಮಗೆ ನೆನಪಿಲ್ವಾ ಚಿಕ್ಕಮ್ಮ, ಮದುವೆಗಿಂತ ಮೊದಲೇ ಹೇಳಿದ್ದೀನ ನಾನು, ನನಗೆ ಈ ಆಸ್ತಿ ಅಂತಸ್ತು ಏನೂ ಬೇಡ ಅಂತ. ಅಂದಮೇಲೆ ಅವರು ಕೊಡೋ ಮನೇನ ನಾನು ತಗೊಳ್ಳೋದಿಲ್ಲ. ನಾನು ಹೇಳಿದ್ದು ಬಾಡಿಗೆ ಮನೆಗೆ ಹೋಗೋಣ ಅಂತ ಎಂದ. ಅವನ ನಿರ್ಧಾರ ಎಂದೂ ಬದಲಾಗುವುದಿಲ್ಲ. ಜಾಹ್ನವಿ, ನೀನಾದರೂ ಹೇಳು ಇವನಿಗೆ, ನಾವು ಬಡವರು, ದೊಡ್ಡ ಮನೆ ಬಾಡಿಗೆಗೆ ತಗೊಂಡು ಪ್ರತಿ ತಿಂಗಳು 10,000 ಬಾಡಿಗೆ ಕಟ್ಟೋದಕ್ಕಿಂತ ನಿಮ್ಮಪ್ಪ ಕೊಡೋ ಮನೆಯಲ್ಲಿ ನಾವು ಆರಾಮಾಗಿ ಇರಬಹುದಲ್ಲ. ನಯವಾದ ಮಾತುಗಳಿಂದ ಅವಳನ್ನು ಒಪ್ಪಿಸಲು ನೋಡಿದರು. ಈ ವಿಷಯದಲ್ಲಿ ಸಿದ್ದು ಹೇಗೆ ಹೇಳ್ತಾನೋ ಹಾಗೆ ಆಂಟಿ, ಅವನ ಮಾತಿನ ವಿರುದ್ಧ ನಾನು ಹೋಗೋದಿಲ್ಲ ಎಂದು ಬಿಟ್ಟಳು ಜಾಹ್ನವಿ ಅವರ ಆಸೆಯ ಮೇಲೆ ನೀರೆರೆಯುವಂತೆ. ಹಾಗಾದರೆ ನಾನು ಈ ಮನೆ ಬಿಟ್ಟು ಬರೋದಿಲ್ಲ ಮತ್ತೆ ಹಠ ಹಿಡಿದು ಕುಳಿತರು ಮುಖ ಊದಿಸಿಕೊಂಡು. ಅವರು ಆಸೆ ಪಡುತ್ತಿರುವುದು ಜಾಹ್ನವಿಯ ಆಸ್ತಿಗೆಂದು ಸಿದ್ದು ತಿಳಿಯದವನೇನಲ್ಲ.
ಹಾಗಾಗಿ ಹೆಚ್ಚು ಮಾತನಾಡದೆ ತನ್ನ ಕೋಣೆಗೆ ನಡೆದು ಕೆಲಸದತ್ತ ಗಮನ ಕೊಟ್ಟ. ಜಾಹ್ನವಿ ಅಂಬಿಕಾಳ ಜೊತೆ ಮಾತನಾಡುತ್ತಾ ಕುಳಿತಳು. ವಾಸು ಎದ್ದು ಹೊರನಡೆದರು. ಶೋಭಾ ಹೇಗಾದರೂ ಮಾಡಿ ಜಾಹ್ನವಿಯ ತಂದೆಯ ಕಡೆಯಿಂದ ಮನೆಯೊಂದನ್ನು ತೆಗೆದುಕೊಳ್ಳಬೇಕೆಂದು ಯೋಜನೆ ಹೂಡಿದರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.